ದುಃಖವನ್ನು ಯಾವ ಥರ ನಾವು ಅವಾಯ್ಡ್ ಮಾಡ್ಬೋದು ಅನ್ನೋದು ಇಲ್ಲಿ ಬರುವಂಥ ವಿಷಯ. ನಮಸ್ಕಾರ ಪ್ರಿಯ ವೀಕ್ಷಕರೇ, ಈ ವಿಡಿಯೋದಲ್ಲಿ ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ಕು, ಇಂಪಾರ್ಟೆಂಟ್ ಟಾಪಿಕ್ಕು, ಎಲ್ರಿಗೂ ಇಷ್ಟ ಆಗದೇ ಇದ್ದರೂ ಕೂಡ ಅಗತ್ಯವಾಗಿರೋದು, ಆ ಥರದ ವಿಚಾರವನ್ನು ಹೇಳೋದಕ್ಕೆ ಮುಂದಾಗಿದ್ದೀನಿ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡೋದನ್ನು ಕಂಟಿನ್ಯೂ ಮಾಡಿ. ಸಬ್ಸ್ಕ್ರೈಬ್ ಯಾಕಾಗಿ ಮಾಡಬೇಕು ಅಂತ ನೀವು ಕೇಳೋದಾದರೆ, ನಮ್ಮ ಚಾನಲಲ್ಲಿ ಬರ್ತಾ ಇರ್ತವೆ ಸಾಕಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳು. ಹೊಸ ವರ್ಷಕ್ಕೆ 2025 ಹೊಸ ಸಂಕಲ್ಪಗಳು, 12 ರಾಶಿಗಳಿಗೆ ಮೇಷದಿಂದ ಶುರು ಮಾಡಿ ಮೀನದವರೆಗೆ ಹೊಸ ವಿಚಾರಗಳನ್ನು ಹೇಳೋದಕ್ಕೆ ಟ್ರೈ ಮಾಡಿದ್ದೀವಿ. ಈ ವಿಡಿಯೋ ತುಂಬ ಇಂಪಾರ್ಟೆಂಟ್ ಆಗುತ್ತೆ. 7.5 ಬರೋದಿದೆ ಮೇಷರಾಶಿಗೆ, 7.5 ಕಂಟಿನ್ಯೂ ಆಗ್ತಾ ಇದೆ ಮೀನ ಮತ್ತು ಕುಂಭರಾಶಿಗೆ. ಮೀನರಾಶಿ ಬಗ್ಗೆ ಅಂತೂ ಕೇಳೋದೇ ಇಲ್ಲ, ಬರುತ್ತೆ ಜನ್ಮ ಶನಿ. ಹಾಗೇನೇ ಬೇರೆ ರಾಶಿಗಳಿಗೂ ಕೂಡ, ಫಾರ್ ಎಕ್ಸಾಂಪಲ್ ವೃಶ್ಚಿಕ ರಾಶಿಗಿದೆ ಪಂಚಮ ಶನಿ, ಧನುರಾಶಿಗಿದೆ ಅರ್ಧಾಷ್ಟಮ ಶನಿ ಅಥವಾ ಚತುರ್ಥದ ಶನಿ. ನೀವು ಮಾಡಬೇಕಾಗತ್ತೆ ಎಕ್ಸಸೈಸ್ಗಳನ್ನು. ಬೇರೆ ರಾಶಿಗಳ ವ್ಯಕ್ತಿಗಳು ಕೂಡ ಅಟೆನ್ಷನ್ ತಗೋಬೇಕು ಎಕ್ಸಸೈಸ್ಗಳನ್ನ ಮಾಡೋದ್ರ ಬಗ್ಗೆ. ಒಂದಷ್ಟು exercise 4 to 5 hours per week ಎಕ್ಸಸೈಸನ್ನು ಮಾಡದೇ ಇರೋ ವ್ಯಕ್ತಿ, ಚೆನ್ನಾಗಿ ವ್ಯಾಯಾಮ ಮಾಡದೇ ಇರೋ ವ್ಯಕ್ತಿ, ದೇಹಕ್ಕೆ ಶ್ರಮವನ್ನು ಕೊಡದೇ ಇರೋ ವ್ಯಕ್ತಿ, ಬೆವರು ಸುರಿಸದಿರೋ ವ್ಯಕ್ತಿ ಬಹಳ ದುಃಖಿಯಾಗಿ ಜೀವನವನ್ನು ಕಳಿಬೇಕಾಗತ್ತೆ. ಅಂದರೆ ಸುಖ ಅನ್ನೋದು ಜೀವನದಲ್ಲಿ ಇರೋದಿಲ್ಲ. ಡಿಪ್ರೆಷನ್ನು, ಆರೋಗ್ಯದ ಸಮಸ್ಯೆಗಳು, ಕೈಕಾಲು ನೋವು, ಸಂಧಿವಾತ, ಹೀಗೆ ಒಂದಲ್ಲ ಎರಡಲ್ಲ ಸಾಕಷ್ಟು ಲೈಫ್ ಸ್ಟೈಲ್ ಡಿಸೀಸ್ಗಳು ಅವರನ್ನು ಕಾಡ್ತವೆ. ಫಾರ್ ಎಕ್ಸಾಂಪಲ್ ಡಯಾಬಿಟಿಸು, BP ಈ ಥರದ ಸಾಮಾನ್ಯ ತೊಂದರೆಗಳಿಂದ ಶುರು ಮಾಡಿ ಹಾರ್ಟ್ ಪ್ರಾಬ್ಲಮ್ವರೆಗೆ ಸಾಕಷ್ಟು ಅನಾರೋಗ್ಯಗಳಿಗೆ ತುತ್ತಾಗಬೇಕಾಗತ್ತೆ. ಎಕ್ಸಸೈಸನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ನಮ್ಮ ಚಾನಲ್ನಲ್ಲಿ ಬರೋ ಎಕ್ಸಸೈಸ್ಗಳು ಭಾಳ ಸಿಂಪಲ್ ಆಗಿರ್ತವೆ. ಶ್ವಾಸೋಚ್ಛ್ವಾಸ, ಕ್ರಮಬದ್ಧವಾದ ಶ್ವಾಸೋಚ್ಛ್ವಾಸದ ಜೊತೆ ಇರ್ತವೆ. ಶ್ವಾಸ ಅನ್ನೋದು ಪ್ರಾಣಶಕ್ತಿಯನ್ನು ಜಾಸ್ತಿ ಮಾಡುತ್ತೆ, ಧೈರ್ಯವನ್ನು ತುಂಬುತ್ತೆ, ಕಾನ್ಫಿಡೆನ್ಸ್ ಕೊಡುತ್ತೆ. ಈ ಲೈಫ್ಗೆ, ಹೊಸ ವರ್ಷಕ್ಕೆ, ಹೊಸ ಸಿಚುವೇಶನ್ಗೆ ನಿಮ್ಮನ್ನು ರೆಡಿ ಮಾಡ್ತಾ ಇರುತ್ತೆ. ಮಾಡ್ತಾ ಇರಿ ಎಕ್ಸಸೈಸ್ಗಳನ್ನು. ಇದು ಒಂದು ವಿಚಾರ. ಇಂಪಾರ್ಟೆಂಟ್ ಟಾಪಿಕ್ ಅಂತಂದೆ ದುಃಖ. ದುಃಖವನ್ನು ಯಾವ ಥರ ನಾವು ಅವಾಯ್ಡ್ ಮಾಡ್ಬೋದು ಅನ್ನೋದು ಇಲ್ಲಿ ಬರುವಂಥ ವಿಷಯ. ಮೊದಲೇ ಹೇಳಿದೆ, ಎಕ್ಸಸೈಸ್ ಅನ್ನೋದು ದುಃಖವನ್ನು ಕಡಿಮೆ ಮಾಡುತ್ತೆ. ಸ್ನೇಹಿತರೆ, ಒಂದು ಕೆಮಿಕಲ್ಗಳಿರ್ತವೆ ಬ್ರೈನ್ನಲ್ಲಿ, ಒಂಥರ ರಾಸಾಯನಿಕಗಳಿರ್ತವೆ. ಆ ರಾಸಾಯನಿಕಗಳು, ಅವುಗಳನ್ನ ಕರಿತೀವಿ ಎಂಡಾರ್ಫಿನ್ಗಳು ಅಂತ. ಆ ರಾಸಾಯನಿಕಗಳು ದೇಹಕ್ಕೆ ನೀವು ಶ್ರಮ ಕೊಟ್ಟಾಗ, ಏನಾದರೂ ಕಷ್ಟ ಬಂದಾಗ ಸ್ರವಿಸೋದಕ್ಕೆ ಶುರು ಮಾಡ್ತವೆ. ಒಂದೋ ಏನೋ ಒಂದು ಸಣ್ಣ ಪುಟ್ಟ ಪೆಟ್ಟಾಗಿರ್ಬೇಕು ನಿಮಗೆ, ಅಂದರೆ ಎಲ್ಲೋ ಒಂದು ಕಡೆ ಚುಚ್ಕೊಳ್ಳೋದು, ಅಕ್ಯುಪ್ರೆಷರ್ ಥರ, ಪಂಕ್ಚರ್ ಥರ, ಆ ಥರದ ಏನಾದರೂ ಪ್ರಯತ್ನಗಳನ್ನ ಮಾಡಬೇಕು. ಅದು ಒಂದು ವಿಧಾನ. ಅದಿಲ್ಲ ಅಂದರೆ ಚೆನ್ನಾಗಿ ಎಕ್ಸಸೈಸ್ ಮಾಡಬೇಕು. ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ದಂಡು ಬೈಠಕ್ಕಿರ್ಬೋದು. ಈ ಥರ ಶ್ವಾಸವನ್ನು ಒಳಗಡೆ ತೊಗೊಂಡ್ರಿ, ಕತ್ತನ ಮೇಲೆ ಕೆತ್ತೀರ, ತಲೆನ ಮೇಲೆ ಕೆತ್ತೀರ, ಮುಖವನ್ನು ಮೇಲೆ ಕೆತ್ತಿ ಆಕಾಶವನ್ನು ನೋಡುವಂಥ ಪ್ರಯತ್ನ. ಕೈಗಳನ್ನು ಕೆಳಗಡೆ ತಗೊಂಡು ಹೋಗ್ತೀರಾ, ಹೆಬ್ಬೆರಳನ್ನು ಟಚ್ ಮಾಡುವಂಥ ಪ್ರಯತ್ನ ಮಾಡ್ತೀರಾ. ಉಸಿರನ್ನು ಹೊರಗಡೆ ಬಿಡ್ತಾ ಹೆಬ್ಬೆರಳನ್ನು ಟಚ್ ಮಾಡುವಂಥದ್ದು, ಉಸಿರನ್ನು ಒಳಗಡೆ ಎಳ್ಕೊಳ್ತಾ ಮೇಲಕ್ಕೆ ಬರುವಂಥದ್ದು.
ಇದರಲ್ಲಿ ವಿಶೇಷವಾಗಿ ಎರಡು ಆಸನಗಳಿದ್ದಾವೆ. ಹಾಗೆಯೇ ದಂಡ ಬೈಠಕ್ ಥರ ಕೂಡ ವರ್ಕ್ ಆಗುತ್ತೆ. ಇದನ್ನು ಕಂಟಿನ್ಯೂಸ್ ಆಗಿ ಮಾಡ್ತಾ ಹೋದಾಗ 5 ಸಲ, 10 ಸಲ, 20 ಸಲ, 25 ಸಲ, 30 ಸಲ, 40 ಸಲ, 100 ಸಲ ಮಾಡಿದರೆ ಬ್ಯಾಕಲ್ಲಿ ಯಾವುದೇ ಪ್ರಾಬ್ಲಮ್ಗಳು ನಿಮ್ಗೆ ಬರೋದಿಲ್ಲ, ರೆಸಿಸ್ಟೆನ್ಸ್ ಬೆಳೆಯುತ್ತೆ. ಹಾಗೆಯೇ ದೇಹದ ಶಕ್ತಿಯನ್ನು, ಪ್ರಾಣಶಕ್ತಿಯನ್ನು ಕೂಡ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಯಾಕೆಂದರೆ ಮೊದಲೇ ಹೇಳಿದ್ದೀನಿ, ಉಸಿರಾಟದ ಜೊತೆ ಎಕ್ಸಸೈಸನ್ನು ನಾನು ಹೇಳ್ತೀನಿ. ಅದು ನಿಮ್ಮ ಪ್ರಾಣಶಕ್ತಿಯನ್ನು ಜಾಸ್ತಿ ಮಾಡುತ್ತೆ, ಕಾನ್ಫಿಡೆನ್ಸ್ ಜಾಸ್ತಿ ಮಾಡುತ್ತೆ, ದುಃಖ ಕಮ್ಮಿ ಮಾಡುತ್ತೆ. ಪದೇ ಪದೇ ನೀವು ಮಾಡ್ತಾ ಹೋದಾಗ ನಿಮ್ಮ ಎನರ್ಜಿ ಜಾಸ್ತಿ ಆಗುತ್ತೆ, ಉತ್ಸಾಹ ಜಾಸ್ತಿ ಆಗುತ್ತೆ, ಖುಷಿ ಪಡೋದಕ್ಕೆ ಶುರು ಮಾಡ್ತೀರಾ. ಮೈ ಬೆವರಿದ್ದಾಗ, ಹಾಗೆಯೇ ಒಂಚೂರು ಕೈಕಾಲುಗಳಲ್ಲಿ ಸಣ್ಣ ಪುಟ್ಟ ನೋವುಗಳು ಕಾಣಿಸ್ಕೊಂಡಾಗ, ದೊಡ್ಡ ನೋವಲ್ಲ, ಸಣ್ಣ ಪುಟ್ಟ ನೋವುಗಳು ಒಂದು ಸ್ವಲ್ಪ ಇಲ್ಲೆಲ್ಲೋ ಸೆಳೆಯೋ ಥರ ಏನೋ ಒಂದು ಕಾಣಿಸ್ಕೊಂಡಾಗ ನಿಮ್ಮ ಮೆದುಳಲ್ಲಿ ಸ್ರವಿಸೋದಕ್ಕೆ ಶುರು ಮಾಡ್ತವೆ ಎಂಡಾರ್ಫಿನ್ಗಳು. ಇದು ಒಂದು ಕಾಮನ್ ಸೆನ್ಸ್. ಅಂದರೆ ದೇಹಕ್ಕೆ ಕಷ್ಟ ಕೊಟ್ರಿ ಅಂದರೆ ಮನಸ್ಸಿಗೆ ಸುಖ ಸಿಗೋದಕ್ಕೆ ಶುರು ಆಗುತ್ತೆ. ಒಂಚೂರು ಪಾರೋನಾದರೂ ದೇಹಕ್ಕೆ ಕಷ್ಟ ಕೊಡೋದನ್ನು ರೂಢಿ ಮಾಡ್ಕೊಳ್ಳಿ. ಇದು ಒಂದು ಮೆಥಡ್ಡು. ದುಃಖವನ್ನು ಪರಿಹರಿಸ್ಕೊಳ್ಳೋದಕ್ಕೆ ಇನ್ನೊಂದು ಮೆಥಡ್ಡು, ಭಾಳ ಸಿಂಪಲ್ ಟೆಕ್ನಿಕ್ಕು, ಮತ್ತೇನು ಮಾಡಬೇಕಾಗಿಲ್ಲ. ತುಂಬ ದುಃಖದಲ್ಲಿರೋ ಜನರನ್ನು ನೀವು ನೋಡಬೇಕು. ನಾನು ಯೋಚನೆ ಮಾಡ್ತೀನಿ, ನಾವೆಷ್ಟು ಆರಾಮಾಗಿದ್ದೀವಿ, ಎಷ್ಟು ಚೆನ್ನಾಗಿದ್ದೀವಿ ಅಂತ. ನಮಗೆ ಸುದ್ದಿಗಳು ಬರ್ತವೆ, ನಮ್ಮ ನೆರೆ ದೇಶಗಳಲ್ಲಿ ಹಿಂದೂಗಳ ಪರಿಸ್ಥಿತಿ ಯಾವ ಥರ ಇದೆ ಅಂದರೆ, ಪೂಜೆ ಮಾಡೋ ಹಂಗಿದೆಯಾ, ಅವರ ಹಬ್ಬ ಹರಿದಿನಗಳನ್ನು ಆಚರಣೆ ಮಾಡೋ ಥರ ಇದೆಯಾ, ಯಾವ ಥರ ಜನರನ್ನು ಎಳ್ಕೊಂಡು ಹೋಗ್ತಾರೆ, ಮಕ್ಕಳನ್ನು, ಹೆಣ್ಮಕ್ಳನ್ನು, ಅವರನ್ನೆಲ್ಲ ಹೇಗೆ ಟ್ರೀಟ್ ಮಾಡೋ ಅಭ್ಯಾಸ ಇದೆ, ದೇವಸ್ಥಾನದಲ್ಲಿ ಮೂರ್ತಿಗಳನ್ನ ಸುಸ್ಥಿತಿಯಲ್ಲಿ ಇಡ್ತಾರ ಅವರು, ಆ ವ್ಯಕ್ತಿಗಳು. ಇದನ್ನೆಲ್ಲ ನೋಡಿದಾಗ ನಾವಿಲ್ಲಿರೋರು, ಬೆಂಗಳೂರಲ್ಲಿರೋರು, ಕನ್ನಡಿಗರು ಯಾರೇ ಇರ್ಬೋದು, ಒಂಚೂರು ಚೆನ್ನಾಗೇ ಇದೀವಲ್ಲ ನಾವು ಅಂತ ಅನ್ಸೋದಕ್ಕೆ ಶುರು ಆಗುತ್ತೆ. ಅಂದರೆ ನಮಗಿಂತ ದುಃಖದಲ್ಲಿರೋ ಜನರನ್ನು ನೋಡಿದಾಗ ಒಂದು ವಿಷಯ ಅರಿವಿಗೆ ಬರುತ್ತೆ, ನಾವಿನ್ನೂ ಚೆನ್ನಾಗೇ ಇದ್ದೀವಿ ಅಂತ. ಹಾಗಾಗಿ ದುಃಖವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಒಂದು ಇಂಪಾರ್ಟೆಂಟ್ ವಿಧಾನ ಅಂದರೆ ನಮಗಿಂತ ದುಃಖದಲ್ಲಿರೋ ಜನರನ್ನು ನೋಡೋದು, ಅವರ ಕಷ್ಟಕ್ಕೆ ದುಃಖಕ್ಕೆ ನಾವು ಸ್ಪಂದಿಸೋದಕ್ಕೆ ಟ್ರೈ ಮಾಡಿದಾಗ ಆ ತಾದಾತ್ಮ್ಯ ಸಹಾನುಭೂತಿಯನ್ನು ಭಾವನೆಗಳು ನಮ್ಮ ಮನಸ್ಸಲ್ಲಿ ಬಂದಾಗ, ದಯೆ, ಕರುಣೆ, ಯಾರ್ದೋ ಕಣ್ಣೀರನ್ನು ಫೀಲ್ ಮಾಡ್ಕೊಳ್ಳುವಂಥ ಒಂದು ಮನೋಭಾವನ ನಾವು ಬೆಳೆಸ್ಕೊಂಡಾಗ ನಮಗನ್ಸತ್ತೆ ನಮ್ಮ ದುಃಖ ದೊಡ್ಡದಲ್ಲ, ಆ ವ್ಯಕ್ತಿಗಳ ದುಃಖ ಅಂದರೆ ಜೀವನದಲ್ಲಿ ಎಷ್ಟೋ ಸೌಲಭ್ಯ ವಂಚಿತರಾಗಿರೋರು, ಕಷ್ಟದಲ್ಲಿರೋರು ನಮ್ಮ ಮಧ್ಯೆನೇ ಕಾಣ್ತಿರ್ತಾರೆ. ಅದನ್ನು ನೋಡಿದಾಗ ಪ್ರಪಂಚದಲ್ಲಿ ನಾನೇ ದುಃಖಿ ಅನ್ನೋ ಭಾವನೆ ಕಡಿಮೆ ಆಗುತ್ತೆ, ಬೇರೆಯವ್ರ ಬಗ್ಗೆ ಸಹಾನುಭೂತಿ ಕೂಡ ಬೆಳೆಯುತ್ತೆ. ಇದು ಒಂದು ಒಳ್ಳೆ ಟೆಕ್ನಿಕ್ ಅಂತ ಬಹಳಷ್ಟು ಜನ ತಿಳಿದಿರೋ ವ್ಯಕ್ತಿಗಳು ಅಭಿಪ್ರಾಯ ಪಡ್ತಾರೆ. ನೀವು ಕೂಡ ಇದೆರಡು ಟೆಕ್ನಿಕ್ಗಳ ಮೂಲಕ ಒಂದು ಉತ್ಸಾಹವನ್ನು ಬೆಳೆಸ್ಕೊಳ್ಳೋದು, ಹಾಗೆಯೇ ಇನ್ನೊಂದು ನಮಗಿಂತ ದುಃಖಿಗಳನ್ನು ನೋಡಿ. ಸುಖಿಗಳಿಗೆ ನಾವು ನಮ್ಮನ್ನು ಕಂಪೇರ್ ಮಾಡ್ಕೊಳ್ತಾ ಇರ್ತೀವಿ ಯಾವಾಗಲೂ. ಅಂದರೆ ಅವನಿಗೆ ಎಷ್ಟೊಂದು ಅನುಕೂಲ ಇದೆ, ಅವನ ಕೈಲಿ ಕಾರಿದೆ, ಮನೆ ಇದೆ, ಸ್ವಂತ ಮನೆ ಇದೆ, ಬಂಗ್ಲೆ ಇದೆ, ಎಲ್ಲಿ ಬೇಕಾದಲ್ಲಿ ಓಡಾಡ್ತಾನೆ, ಕೆಲಸ ಎಷ್ಟೊಂದು ಚೆನ್ನಾಗಿದೆ, ಎಷ್ಟೊಂದು ಚೆನ್ನಾಗಿ ಸ್ಯಾಲ್ರಿ ಬರುತ್ತೆ. ಕಂಪೇರ್ ಮಾಡ್ಕೋಬೇಡಿ, ತಪ್ಪು ಇದು. ಇದನ್ನು ಮಾಡಬೇಡಿ. ನಮಗಿಂತ ಯಾರು ಕೆಳಮಟ್ಟದಲ್ಲಿದ್ದಾರೋ, ಕಷ್ಟದಲ್ಲಿ ಜೀವಿಸ್ತಿದ್ದಾರೋ, ದಿನ ಹೋದಂಗೂ ಬಹಳಷ್ಟು ಕಷ್ಟಗಳನ್ನು ಎದುರಿಸ್ತಿದ್ದಾರೋ, ಹಾಗೆಯೇ ಸಾಲ್ವ್ ಆಗದ ಪ್ರಾಬ್ಲಮ್ಗಳನ್ನ ಹೊಂದಿದಾರೋ ಆ ಥರದ ವ್ಯಕ್ತಿಗಳ ಬಗ್ಗೆ ಯೋಚನೆ ಮಾಡೋದ್ರಿಂದ ನಿಮ್ಮ ಕಷ್ಟ, ನಿಮ್ಮ ನೋವು ದೂರ ಆಗಿ ಅವ್ರ ಬಗ್ಗೆ ಸಹಾನುಭೂತಿ ಬೆಳೆಯುತ್ತೆ, ನಿಮ್ಮ ಫೋಕಸ್ ಕೂಡ ಚೇಂಜ್ ಆಗುತ್ತೆ. ಯಾವಾಗ ನಿಮಗಿಂತ ಕಷ್ಟದಲ್ಲಿರೋರನ್ನು ನೋಡ್ತೀರೋ ಅದು ನಿಮಗೆ ಹೊಸ ಜ್ಞಾನವನ್ನು, ಹೊಸ ಪ್ರೇರಣೆಯನ್ನು ಕೊಡುತ್ತೆ ನಿಮ್ಮ ಲೈಫನ್ನು ಸರಿಪಡಿಸ್ಕೊಳ್ಳೋದಕ್ಕೆ. ಆ ಥರ ಮಾಡ್ಕೊಂಡೋಗಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. HariOM.